ಸ್ನೇಹಿತರೆ ನಮಸ್ಕಾರ. ದಾವಣಗೆರೆಯಲ್ಲಿ ಬೀಜೋತ್ಸವ ನಡೀತಿದೆ. ದೇಶೀಯ ಬೀಜಗಳು ಅಂದ್ರೆ ಪಾರಂಪರಿಕ ಏನು ಹಳೆ ನಮ್ಮ ನಾಟಿ ಬೀಜಗಳಿದಾವೆ, ಅದರ ಬಗ್ಗೆ ಪ್ರದರ್ಶನ ಮತ್ತು ಮಾರಾಟ ಮಾಡ್ತಾ ಇದಾರೆ. ಇಲ್ಲಿ Desi seeds produce company limited ಅಂತೇಳಿ, Sahaja seeds ಅಂತೇಳಿ ಇವರು ಏನು ಲೋಕಲ್ ವೆರೈಟಿ ದೇಶಿ ಸೀಡ್ಸ್ ಅಂತವೆ seeds ಸಿಗ್ತವೆ. ತರಕಾರಿ ಬೆಳೆಗಳು, ಹಣ್ಣಿನ ಬೆಳೆಗಳು, ಸೊಪ್ಪಿನ ಬೆಳೆಗಳು, ಈ ತರ ಎಲ್ಲ ಬೆಳೆಗಳು ಏನೇನು ಬೆಳಿತೀವಿ ಆ ಥರ ಬೀಜಗಳು seeds ಸಿಗ್ತವೆ. ಏನೇನು ಸೀಡ್ಸ್ಗಳು ಸಿಗುತ್ತೆ ಮತ್ತೆ ಏನೇನು ಬೆಲೆ ಇರುತ್ತೆ, ಇದನ್ನ ಯಾವ ತರ ತರಿಸ್ಕೊಳ್ಳೋದು, ಇದ್ರ ಬಗ್ಗೆ ಅಣ್ಣವ್ರು ಇದಾರೆ, ಅವರಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಸಿಬ್ಬಂದಿ ವರ್ಗದವರು ಇದ್ದಾರೆ, ಮಾತಾಡಿಸಿ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು ಪರಿಚಯ ಮಾಡ್ಕೊಂಡು ಸ್ವಲ್ಪ ಮಾಹಿತಿ ಕೊಡ್ರಿ, ಏನೇನು ಸೀಡ್ಸ್ ಸಿಗುತ್ತೆ, ಯಾವಾಗಲಿಂದ ಈ ತರ?
ಸರ್ ನನ್ನ ಹೆಸರು ಶಾಂತ್ ಕುಮಾರ್ ಅಂತ.
ಓಕೆ.
ನಾನು ದೇಸಿ ಸೀಡ್ ಪ್ರೊಡ್ಯೂಸರ್ ಕಂಪನಿಯ ಸದಸ್ಯರು.
ಓಕೆ.
ಸರ್, ಇದು ಕರ್ನಾಟಕದ ಮೊದಲ ದೇಸಿ ತಳಿಗಳ ಕಂಪನಿ, ಇದು ಕಂಪನಿ ಲಿಮಿಟೆಡ್ ಇದು.
ಓಕೆ.
ನಾವು ದೇಸಿ ಸೀಡ್ ಪ್ರೊಡ್ಯೂಸರ್ ಕಂಪನಿಯಲ್ಲಿ ಏನು ನಮ್ಮ ಮೂಲ ಪರಂಪರಾಗತ ತಳಿಗಳಿದೆ, ಅದರಲ್ಲಿ ಒಂದು ತಳಿಯಲ್ಲಿ ಹತ್ತತ್ತು ತಳಿ ಇದೆ.
ಹ್ಮ್.
ಈ ಬೆಂಡೆ ತಗೊಂಡ್ರೆ ಒಂದು ಊಟಕ್ಕೆ ಬರೋ ಅಂತ ಬೆಂಡೆ, ಒಂದು ಮರ ಬೆಂಡೆ, ಒಂದು ಶ್ರೀಲಂಕಾ ಬೆಂಡೆ, ಇನ್ನೊಂದು ಹಸಿರು ಬೆಂಡೆ, ಈ ಥರದ್ದು ವೈವಿಧ್ಯ ಅನ್ನೋದಿದೆ ತಳಿಗಳಲ್ಲಿ.
Okay okay ಓಕೆ okay okay.
ಯಾಕೆಂದ್ರೆ ಈ ವೈವಿಧ್ಯ ಅನ್ನೋದು ಸಿಗೋದು ನಮ್ಮ ಮೂಲ ಪರಂಪರಾಗತ ತಳಿಗಳಲ್ಲಿ.
ಹಾಂ. ಓಕೆ. ಓಕೆ.
ಇದು ಯಾವುದೇ ಹೈಬ್ರಿಡ್ ತಳಿಗಳಲ್ಲ.
ಹಾಂ ಹಾಂ ಹಾಂ.
ಇವು ಅದೇ ಹವಾಮಾನಕ್ಕೆ, ನಿಮ್ಮ ಊರಿನ ಹವಾಮಾನಕ್ಕೆ, ನಿಮ್ಮೂರಿನ ಮಣ್ಣಿಗೆ, ನಿಮ್ಮೂರಿನ ಮಳೆಗೆ, ನಿಮ್ಮೂರಿನ ಬಿಸಿಲಿಗೆ, ಈ ಥರದ್ದಕ್ಕೆ ಹೊಂದ್ಕೊಂಡು ಬೆಳೆಯ ಅಂತ ಗುಣ ಇರೋ ಅಂತ ತಳಿಗಳಿವು.
ಓಕೆ ಓಕೆ ಓಕೆ.
ಇವನ್ನ ನೀವು ಪಾಟಲ್ಲಿ ಬೆಳಿಬೋದು, ಮನೆ ಹಿತ್ತಲಲ್ಲಿ, ಮನೆ ಹಿಂದೆ ಬೆಳಿಬೋದು, ಮನೆ ಮುಂದೆ ಸ್ವಲ್ಪ ಜಾಗ ಇದ್ರೆ ಬೆಳಿಬೋದು, ಮನೆ ಮುಂದೆ ಒಂದು ಚೀಲ ಇಟ್ಟು ಆ ಚೀಲದಲ್ಲಿ ಬಳ್ಳಿ ಹಬ್ಬಿಸ್ಕೋಬಹುದು.
ಹ್ಞೂ
ನಿಮ್ಮ ಮನೆಗೆ ವಿಷಮುಕ್ತವಾದ ತರಕಾರಿನ ತಿನ್ಬೇಕು ಅಂದ್ರೆ ನೀವು ಅದಕ್ಕೆ ಉಪಯೋಗ ಆಗ್ಲಿ ಅನ್ನೋ ಉದ್ದೇಶದಿಂದ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಪ್ಯಾಕೆಟ್ ಮಾಡಿವಿ. ಇದು ಅತಿ ಮುಖ್ಯವಾಗಿ ಇದು ಟೌನ್ಗಳಲ್ಲಿ ಏನ್ ಇರ್ತಾರೆ, ಟೌನಿನ ಜನಕ್ಕೆ ತುಂಬಾ ಉಪಯೋಗ ಆಗುತ್ತೆ ಇದು.
ಹ್ಞೂ. ಓಕೆ.
ಅವರೇನೋ ಎಲ್ಲೆಲ್ಲೋ ಹೋಗ್ತಾ ಇರ್ತಾರೆ ತರಕಾರಿ, ಒಂದು ಬದನೆಕಾಯಿ ಬೇಕು, ಒಂದು ಈರುಳ್ಳಿ ಬೇಕು, ಆಲೂಗಡ್ಡೆ ಬೇಕು, ಚವಳಿಕಾಯಿ ಬೇಕು, ಬೀನ್ಸ್ ಬೇಕು, ಸೊಪ್ಪುಗಳು ಬೇಕು. ನೀವು ಸಣ್ಣ ಸಣ್ಣ ಪಾಟ್ ಇದ್ರೆ ನೀವು ಕೊತ್ತಂಬರಿ ಸೊಪ್ಪು, ಮನೆ ಬೇಕಾದ ಸೊಪ್ಪುಗಳು ಈ ಥರದ್ದೆಲ್ಲ ಹಾಕೋಬಹುದು.
ಹ್ಞೂ ಹ್ಞೂ.
ನೋಡ್ರಿ, ಇಲ್ಲಿ ನಮ್ಮ ಹತ್ರ ಟೊಮೊಟೊ ಇದೆ, ಒಂದು 10-20 ವೆರೈಟಿ ತರ ಟೊಮೊಟೊ ಇದೆ.
ಟೊಮೊಟೊದಲ್ಲೇ 20 ವೆರೈಟಿ,
ಟೊಮೊಟೊದಲ್ಲಿ 10 ವೆರೈಟಿ ಇದೆ, ಎಲ್ಲ ನಾಟಿ ವೆರೈಟಿ.
ಎಲ್ಲ ನಾಟಿ.
ಒಂದು ಬಲ್ಬ್ tomato ಅಂತಿದೆ, ಕುಂಕುಮ ಕೇಸರಿ ಅಂತ ಇದೆ, Madanapalle tomato ಅಂತಿದೆ, ಆಮೇಲೆ ಬೆಂಡೆಗಳಿದೆ, ಚಿಲ್ಲಿ ಇದೆ, ಬ್ಯಾಡಗಿ ಚಿಲ್ಲಿ ಇದೆ.
Okay okay okay
ಬ್ಯಾಡಗಿ ಚಿಲ್ಲಿ ನಿಮ್ಗೆಲ್ಲೂ ಸಿಗೋದೇ ಇಲ್ಲ, ಮೂಲ ಬ್ಯಾಡಗಿ, ಆ ಬ್ಯಾಡಗಿ ಚಿಲ್ಲಿ ಇದೆ, ಒರಿಜಿನಲ್ ಇದೆ.
ಓಕೆ ಓಕೆ. ಒರಿಜಿನಾಲಿಟಿ ಹಳೇದು. ಹಾಂ ಓಕೆ.
ಆಮೇಲೆ ಗೋರಿಕಾಯಿ ಇದೆ, ನಿಮಗೆ ಬೀನ್ಸ್ ಇದೆ, ಕೊತ್ತಂಬರಿ ಇದೆ, ಎಲ್ಲ ನಿಮಗೆ ನಾಟಿ.
ಹ್ಞೂ ಹ್ಞೂ. ಅಣ್ಣ ಬಳ್ಳಿಯಲ್ಲೇ ಬಳ್ಳಿ.
ನೀವು ಹೈಬ್ರಿಡ್ ತಿಂದ್ರೆ ಅದ್ರಾಗೆ ರುಚಿ ಇರಲ್ಲ, ನೀವು ಸುಮ್ಮನೆ ತಿನ್ಬೇಕು ಅಂತ ತಿಂದು ಬಿಡ್ತೀರ.
ಓಕೆ ಓಕೆ. ಹ್ಞೂ.
ನೀವೇನೇ ನಾಟಿ ಬಿಡ್ತೀವಿ, ನೀವು ಸಂತೆಗಳಿಗೆಲ್ಲ ಹೋದ್ರೆ ನಾಟಿ ಟೊಮೊಟೊ ನಾಟಿ ಟೊಮೊಟೊ ಅಂತ ಹೋಗ್ತಿರ್ತಾರೆ.
ಓಕೆ.
ನೀವು ಆ ಥರದ್ದು ಏನಾದ್ರು ನಾಟಿ ತಳಿಗಳ ಬೀಜಗಳು ನೀವು ಮನೆ ಹಿಂದೆ, ಮನೆ ಮುಂದೆ, ನಿಮ್ಮ ಹೊಲದಲ್ಲಿ ಮಿಕ್ಸ್ ಆಗಿ ಸುಮ್ಮನೆ ಬೆಳೆಗಳ ಜೊತೆ ಮಿಕ್ಸ್ ಆಗಿ ಬೆಳೆಯಕ್ಕೆ ಏನಾದ್ರು ಬೇಕು ಅಂದ್ರೆ ನೀವು ನಮ್ಮ ದೇಸಿ ಸೀಡ್ ಪ್ರೊಡ್ಯೂಸರ್ ಕಂಪನಿ ಬನ್ನಿ.
ಹ್ಞೂ ಹ್ಞೂ. ಓಕೆ
ನಮ್ದು ಆನ್ಲೈನು ಇದೆ, ನಿಮಗೆ ಆನ್ಲೈನಲ್ಲೂ ನಿಮಗೆ ಸಿಗುತ್ತೆ. ದೇಸಿ ಸೀಡ್ ಪ್ರೊಡ್ಯೂಸರ್ ಕಂಪನಿಯಿಂದ ನಮ್ಮ ಮೊಬೈಲ್ ನಂಬರ್ ಹಾಕಿದ್ವಿ, ನಿಮಗೆ ಆನ್ಲೈನಲ್ಲೂ ಕಳಿಸ್ತೀವಿ, ನೇರನು ಸಿಗುತ್ತೆ.
ಓಕೆ ಓಕೆ.
ನಿಮಗೆ ಏನೆಲ್ಲ ಬೇಕಂದ್ರು ಅತಿ ಕಡಿಮೆ ದರದಲ್ಲಿ ನೀವು ಮನೆ ಮುಂದೆ ಬೆಳೆಯುವಂಥ ತರಕಾರಿ ಬೀಜಗಳು ನಿಮಗೆ ಸಿಗುತ್ತೆ.
ಓಕೆ ಓಕೆ.
ಇದು 100ಕ್ಕೆ 100% ಮೊಳಕೆ ಪರೀಕ್ಷೆ ನೋಡಿ ಜರ್ಮಿನೇಷನ್ ಇರೋ ಅಂತ ತಳಿಗಳು.
ಹಾಂ ಓಕೆ. ಹಾಂ ಓಕೆ ಅಣ್ಣ, ಸೊಪ್ಪಲ್ಲೂ ಎಲ್ಲ ವೆರೈಟಿ ಸಿಗ್ತವಾ?
ಸರ್, ಸೊಪ್ಪಲ್ಲಿ ಒಂದು ಪಾಲಕ್ ಇದೆ, ಕೊತ್ತಂಬರಿ ಇದೆ, ಕೀರೆ ಸೊಪ್ಪಿದೆ, ನಿಮಗೆ ದಂಟಿನ ಸೊಪ್ಪಿದೆ,
Okay okay ಓಕೆ ಓಕೆ
ಈ ಅರಿವೆ ಸೊಪ್ಪಿದೆ, ಆಮೇಲೆ ನಿಮಗೆ ಈ ಥರದ್ದೆಲ್ಲ ಒಂದು ಸೊಪ್ಪಿನ ವೈವಿಧ್ಯನೇ ಇದೆ.
ಓಕೆ. ಅಣ್ಣ, ತರಕಾರಿಯಲ್ಲಿ ಬಳ್ಳಿ ಜಾತಿ ಬೆಳೀತಲ್ಲ, ಉದಾಹರಣೆ ಪಡವಲಕಾಯಿ ಏನೇನು ಸಿಗುತ್ತೆ ಆ ಥರದ್ದು?
ತರಕಾರಿ ಪಡವಲ ಸಿಗುತ್ತೆ, ಬಳ್ಳಿ ಬರ ಅಂಥದ್ದು ನಿಮಗೆ ಬಳ್ಳಿ ಬೀನ್ಸ್ ಸಿಗುತ್ತೆ, ಬಳ್ಳಿ ಸೋರೆಕಾಯಿ ಸಿಗುತ್ತೆ, ಬಳ್ಳಿ ಬರ ಅಂತ ಕುಂಬಳ ಸಿಗುತ್ತೆ, ಬಳ್ಳಿ ಬರ ಅಂತ ಹೀರೆಕಾಯಿ ಸಿಗುತ್ತೆ, ಬಳ್ಳಿ ಬರ ಅಂತ ಇನ್ನೇನೆಲ್ಲ ನೀವು.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಿತ್ತಲ ಅವರೆ ಅಂತ ಬರುತ್ತೆ, ಒಂದು ಬಳ್ಳಿ ಹಾಕೊಂಡ್ಬಿಟ್ರೆ ನಿಮ್ಮ ಮನೆ ಮುಂದೆ ವರ್ಷ ಎಲ್ಲ ಕಾಯಿ ಸಿಗುತ್ತೆ.
ಹ್ಞೂ. ಓಕೆ.
ಈ ಥರದ್ದು ಏನೆಲ್ಲ ಬಳ್ಳಿ ಬರ್ತವೆ.
ಹ್ಞೂ.
ಬಳ್ಳಿ ಆಲೂಗೆಡ್ಡೆ ಅಂತ ಬಂದಿದೆ ಹೊಸದಾಗೊಂದು.
ಓಕೆ ಓಕೆ.
ನಿಮ್ಗೆ ಆಲೂಗೆಡ್ಡೆ ಎಲ್ಲ ಕೆಳಗೆ ಬಿಡುತ್ತೆ, ಇದು ಬಳ್ಳಿ ಹಬ್ಬಿಸ್ಕೊಂಡ್ಬಿಟ್ರೆ ಅದು ಬಳ್ಳಿ ಮೇಲೆ ನಿಮ್ಗೆ ವರ್ಷ ಎಲ್ಲ ಆಗುವಷ್ಟು ಆಲೂಗೆಡ್ಡೆ ಬಿಡುತ್ತೆ.
ಹ್ಞೂ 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 ಹ್ಞೂ.
ಆ ಥರದ್ದು ಬಳ್ಳಿ ಬರ ಅಂಥವು ಎಲ್ಲ ತರಕಾರಿಗಳು ನಮ್ಮ ಹತ್ರ ಸಿಗುತ್ತೆ.
ಹಾಂ ಓಕೆ.
ಇದರ ಜೊತೆಗೆ ನಿಮಗೆ ಭತ್ತದ ಬೀಜ ಸಿಗುತ್ತೆ ನಮ್ಮ ಹತ್ರ, ಗುಣಮಟ್ಟದ ಭತ್ತದ ಬೀಜಗಳು.
ಹಾಂ. ಹ್ಞೂ ಹ್ಞೂ ಹ್ಞೂ
ಸೋನಾ ಮಸೂರಿಗಿಂತಲೂ ಚೆನ್ನಾಗಿರೋ ಅಂತ HMT ಅಂತ ರೈತರು ಅಭಿವೃದ್ಧಿ ಪಡಿಸಿರೋ ಅಂತ HMT ಭತ್ತ ಅಂತ ಸಿಗುತ್ತೆ, ಸಿದ್ದು ಸಣ್ಣ ಭತ್ತ ಸಿಗುತ್ತೆ, ಸೇಲಂ ಸಣ್ಣ ಸಿಗುತ್ತೆ, ಚಿನ್ನಪ್ಪನ್ನಿ ಸಿಗುತ್ತೆ, ಬರೇ ಪಾಯಸಕ್ಕೆ ಬರೋ ಅಂತ ಬರ್ಮಾ ಬ್ಲಾಕ್ ಅಕ್ಕಿ ಭತ್ತ ಸಿಗುತ್ತೆ, ಆಮೇಲೆ ಔಷಧೀಯ ಗುಣ ಇರೋ ನವರ ಭತ್ತ ಸಿಗುತ್ತೆ, ಕರಿಗಜವಲಿ ಅಂತ ಸಿಗುತ್ತೆ, ಅಂಬೆ ಮೋರ್ ಅಂತ ಸಿಗುತ್ತೆ.
ಹ್ಞೂ ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಥರದ ಒಂದು ಭತ್ತದ ಒಂದು ವೈವಿಧ್ಯನೇ ಸಿಗುತ್ತೆ, ಕೆಂಪಕ್ಕಿ ತಳಿಗಳೆಲ್ಲ ಸಿಗುತ್ತೆ.
ಹ್ಞೂ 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 ಹ್ಞೂ.
ಇದ್ರ ಜೊತೆಗೆ ನಿಮಗೆ ಸಿರಿಧಾನ್ಯಗಳಿಗೆ ತುಂಬ ಬೇಡಿಕೆ ಇದೆ.
ಓಕೆ.
ನವಣೆ, ಸಾಮೆ, ಆರ್ಕ, ಬರ್ಗು, ಊದಲು, ಕೊರ್ಲು, ಸಜ್ಜೆ, ಈ ರಾಗಿ ಇವೆಲ್ಲವೂ ನಿಮಗೆ ಗುಣಮಟ್ಟದ ಸಿರಿಧಾನ್ಯಗಳ ಬೀಜ ಸಿಗುತ್ತೆ.
ಹಾಂ ಓಕೆ.
ಜೊತೆಗೆ ದ್ವಿದಳ ಧಾನ್ಯಗಳು ನೀವು ಹೇಳ್ತಿರಲ್ಲ, ತೊಗರಿ, ನಾಟಿ ತೊಗರಿ, ನಾಟಿ ಉದ್ದು, ನಾಟಿ ಹೆಸರು, ನಾಟಿ ಅಲಸಂದೆ, ಈ ಥರದ್ದು ದ್ವಿದಳ ಧಾನ್ಯಗಳೆಲ್ಲದು ನಮ್ಮ ಹತ್ರ ಬೀಜ ಸಿಗುತ್ತೆ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಯಾರಾದರೂ ನೀವು ಸಂಪರ್ಕ ಮಾಡ್ಬೋದು.
ಓಕೆ. ಸ್ನೇಹಿತರೆ ನೋಡಿದರೆ ಸರ್ ಇದುವರೆಗೂ ಮಾಹಿತಿ ಕೊಟ್ಟರು. ಇಲ್ಲಿ ಏನೇನು ಇವ್ರ ಹತ್ರ ನಾಟಿ ದೇಶೀಯ ಸೀಡ್ಸ್, ನಾಟಿ ಬೀಜ ಸಿಗ್ತವೆ, ಆನ್ಲೈನಲ್ಲೂ ಸಿಗುತ್ತೆ, ಆಫ್ಲೈನಲ್ಲೂ ಸಿಗುತ್ತೆ. ನಾನು ವೀಡಿಯೋದಲ್ಲೂ ಹಾಕ್ತೀನಿ. ನೀವು ಯಾರಾದರೂ ಈ ಥರ ಆಸಕ್ತರಿದ್ದರೆ ನಮ್ಮ ವೀಡಿಯೋ ನೋಡೋರು ಇವ್ರನ್ನ ನೇರವಾಗಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಕಾಂಟ್ಯಾಕ್ಟ್ ನಂಬರ್ ಅವ್ರ ಹತ್ರ ಅವರಿಂದ ಹೆಚ್ಚಿನ ಮಾಹಿತಿ ತಗೊಂಡು ನೀವು ತರಿಸ್ಕೊಂಡು ನೀವು ಬೆಳ್ಕೊಬೋದು ಸ್ನೇಹಿತರೆ. ಆದಷ್ಟು ನಮ್ಮ ದೇಶೀಯ ಸೀಡ್ಸು ಅಥವಾ ದೇಶೀಯ ಬೀಜಗಳನ್ನು ಸಂರಕ್ಷಣೆ ಮಾಡೋದ್ರ ಜೊತೆಗೆ ನಾವು ಬೆಳೆದು ತಿನ್ನೋದ್ರಿಂದ ಉತ್ತಮ ಆರೋಗ್ಯ ಇರುತ್ತೆ ಮತ್ತು ನಮ್ಮ ದೇಶೀಯ ಬೀಜಗಳನ್ನ ರಕ್ಷಣೆ ಮಾಡ್ದಂಗೆ ಆಗುತ್ತೆ ಅನ್ನೋದನ್ನು ಇದರ ಅಭಿಪ್ರಾಯ.
ಸರ್, ಇದು ಮೂಲ ಒಂದು ಪಾಯಿಂಟ್ ಏನು ಅಂದ್ರೆ, ನಿಮಗೆ ನೀವು ಒಂದ್ಸರಿ ಇದೊಂದು ಪ್ಯಾಕೆಟ್ ತಗೊಂಡ್ಬಿಡ್ತೀರಾ, ಇದು 10 ರೂಪಾಯಿ ಕೊಟ್ಟು ಪ್ಯಾಕೆಟ್ ತಗೊಂಡ್ರೆ ನೀವು ನೆಕ್ಸ್ಟ್ ಟೈಮ್ ನೀವು ನಿಮ್ಮ ಮನೆಯಲ್ಲೇ ಬೀಜ ಮಾಡ್ಕೋಬೋದು.
ಓಕೆ. ಹ್ಞೂ. ಓಕೆ
ಇದು ಮತ್ತೆ ಬೆಳೆದು ಮತ್ತೆ ಕಾಳು ಬೆಳೆ ಕೂಡ ಅಂತ ಅಂಶ ಗುಣಧರ್ಮ ಇದೆ.
ಓಕೆ. ಹ್ಞೂ. ಓಕೆ.
ನೀವು ಹೈಬ್ರಿಡ್ ಅಲ್ಲಿ ಒಂದ್ಸರಿ ತಗೊಂಡ್ರೆ ಅದು ಒಂದೇ ಸರಿ ಬಳಕೆ, ಅದನ್ನು ಮತ್ತೆ ಮತ್ತೆ ಬಳಸಕ್ ಬರಲ್ಲ.
ಬರೋದಿಲ್ಲ.
ಅದು ನಾಟಿ ತಳಿಗಳು ಮಾತ್ರ ಪುನಃ ಪುನಃ ಬಳಸ್ಬೋದು.
ಹ್ಮ್ ಹ್ಮ್
ಅದನ್ನ ಒಂದ್ಸರಿ ಬಂಡವಾಳ ಹಾಕ್ಬಿಟ್ರೆ ನಿಮಗೆ ಮೂಲ ಬಂಡವಾಳ ವರ್ಷ ಎಲ್ಲ ನೀವು ಬೀಜ ಮಾಡಿ ನೀವೇ ಇಟ್ಕೊಂಬಿಡು.
ಹ್ಮ್ ಓಕೆ ಸ್ನೇಹಿತರೆ, ಸರ್ ಹೇಳಿದರು ನೀವು ಒಂದ್ಸರಿ ಈಗ ಉದಾಹರಣೆಗೆ ಯಾವುದೋ ಒಂದು ನುಗ್ಗೆನೋ ಬೆಂಡೆನೋ ಟೊಮೊಟೊ ಬೀಜ ತಗೊಂಡ್ವಿ ಅನ್ಕೊಳ್ರಿ, ನೆಕ್ಸ್ಟ್ ಅದು ಅದ್ರದ್ದು ಏನು ನಮಗೆ ಫಲ ಕೊಟ್ಬಿಟ್ಟು ಎಂಡಾಗೋ ಟೈಮಲ್ಲಿ ಹಣ್ಣಿ ಬಿಟ್ಕೊಂಡಿದ್ರೆ ಅದೇ ಬೀಜನೇ ಮುಂದಿನ ವರ್ಷ ನಾವು ಯೂಸ್ ಮಾಡ್ಬೋದು. ಇದು ಅಂದರೆ ನಮ್ಮ ದೇಶೀಯ ಸೀಡ್ಸ್ಗಳು ನಾವೇ ಮತ್ತೆ ಕೊಂಡ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಆದರೆ ಹೈಬ್ರಿಡ್ ಸೀಡ್ಸು ನಾವು ಕೊಂಡ್ಕೋಬೇಕಾಗತ್ತೆ ಸ್ನೇಹಿತರೆ.
ಪುನಃ ಪುನಃ.
ಓಕೆ, thank you sir, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.